ಇಂದಿನ ಜೀವನ ಶೈಲಿ, ಕೆಲಸದ ರೀತಿ ಸುಲಭವಾಗಿ ಬೆನ್ನು ನೋವಿಗೆ ಕಾರಣವಾಗ್ತಿದೆ. ಕೆಲಸವನ್ನೂ ಮಾಡಲು ಬಿಡದೆ ಕಾಡುವ ಬೆನ್ನು ನೋವು ವಿಪರೀತ ಹಿಂಸೆ ಅನ್ಸುತ್ತೆ. ಈ ಬಾಧೆಗೆ ನಾವು ಹೇಳಲಿರೋ ಒಂದಿಷ್ಟು ಈ ವಿಧಾನಗಳು ಚಿಕಿತ್ಸಾ ರೂಪದಲ್ಲಿ ನೆರವಾಗಬಹುದು.
ಈಗೆಲ್ಲ ಬೆನ್ನು ನೋವು ಚಿಕ್ಕ ಪ್ರಾಯದಲ್ಲಿಯೇ ಪ್ರಾರಂಭವಾಗುತ್ತೆ. ಹೀಗೆ ಚಿಕ್ಕದಾಗಿ ಬೆನ್ನು ನೋವು ಕಾಣಿಸಿಕೊಂಡ್ರೆ ಸ್ವಲ್ಪ ಮೂವ್ ಅಥವಾ ಅಮೃತಾಂಜನ್ ಹಚ್ಚಿ ಸುಮ್ಮನಾಗಿ ಬಿಡ್ತೇವೆ. ಸಹಿಸಲು ಅಸಾಧ್ಯವಾದ ಬೆನ್ನು ನೋವು ಕಾಣಿಸಿಕೊಂಡಾಗ ವೈದ್ಯರನ್ನ ಕಾಣಲು ಹೋಗ್ತೇವೆ. ಆರೋಗ್ಯಕರವಲ್ಲದ ಜೀವನ ಶೈಲಿ, ತುಂಬಾ ಹೊತ್ತು ಕಂಪ್ಯೂಟರ್ ಮುಂದೆ ಕೂತು ಕೆಲಸ ಮಾಡೋದು, ವ್ಯಾಯಾಮ ಮಾಡದಿರೋದು, ಮಾನಸಿಕ ಒತ್ತಡ, ತಪ್ಪಾದ ಭಂಗಿ, ಈ ಎಲ್ಲ ಕಾರಣಗಳಿಂದ ಬೆನ್ನು ನೋವು ಅಧಿಕವಾಗತ್ತೆ. ಈ ರೀತಿ ಬೆನ್ನು ನೋವು ಕಾಣಿಸಿಕೊಂಡ್ರೆ ಕೆಲವು ಸಲಹೆಗಳನ್ನು ಪಾಲಿಸೋದ್ರಿಂದ ಬೆನ್ನು ನೋವು ನಿವಾರಣೆ ಸುಲಭ ಸಾಧ್ಯ. ಪ್ರಮುಖವಾಗಿ ವಿಟಮಿನ್ ಡಿ ಅಧಿಕ ಸೇವಿಸಿ. ವಿಟಮಿನ್ ಡಿ ಕೊರತೆ ಉಂಟಾದ್ರೆ ಬೆನ್ನು ನೋವು ಕಾಣಿಸಿಕೊಳ್ಳುತ್ತೆ. ಆದ್ದರಿಂದ ವಿಟಮಿನ್ ಡಿ ಇರುವ ಆಹಾರಗಳನ್ನ ಹೆಚ್ಚಾಗಿ ತಿನ್ಬೇಕು. ಅಣಬೆ, ಮೊಟ್ಟೆ, ಸೊಪ್ಪು ಮತ್ತು ಮೀನಿನಲ್ಲಿ ವಿಟಮಿನ್ ಡಿ ಹೆಚ್ಚಾಗಿರುತ್ತೆ. ಪ್ರಾಣಾಯಾಮ ಮಾಡೋದ್ರಿಂದ ಕೂಡ ಬೆನ್ನು ನೋವಿಗೆ ಪರಿಹಾರವನ್ನ ಕಂಡುಕೊಳ್ಳಬಹುದು. ಪ್ರಾಣಾಯಾಮವನ್ನ ಮನೆಯಲ್ಲಿಯೇ ಮಾಡಬಹುದಾಗಿದ್ದು ಕೇವಲ ಬೆನ್ನು ನೋವು ಮಾತ್ರ ಕಡಿಮೆ ಮಾಡೋದಲ್ಲದೆ ಮಾನಸಿಕ ಒತ್ತಡ ಕಡಿಮೆ ಮಾಡುತ್ತೆ. ಇದನ್ನ ಮಾಡಿದ್ದೇ ಆದ್ರೆ 10 ಹಲವು ಪ್ರಯೋಜನಗಳನ್ನ ಪಡೆಯಬಹುದಾಗಿದೆ. ಬೆನ್ನಿಗೆ ಹೊಂದಿಕೊಳ್ಳುವಂತೆ ಕುರ್ಚಿಗಳನ್ನ ಉಪಯೋಗಿಸಬೇಕು. ಆರಾಮದಾಯಕ ಹಾಸಿಗೆ ಅಥವಾ ಚಾಪೆಯ ಮೇಲೆ ಮಲಗುವ ಅಭ್ಯಾಸವನ್ನ ಮಾಡಬೇಕು. ಕುಳಿತುಕೊಳ್ಳುವ ಮತ್ತು ನಿಲ್ಲುವ ಭಂಗಿಯನ್ನ ಕ್ರಮವಾಗಿ ಅಭ್ಯಾಸ ಮಾಡಬೇಕು. ಹೆಚ್ಚು ಕಾಲ ನಿಲ್ಲುವುದನ್ನ ತಪ್ಪಿಸಬೇಕು. ಒಳ್ಳೆಯ ಸಂಗೀತವನ್ನ ಕೇಳ್ತಾ ಇದ್ರೆ ಒತ್ತಡ ಕಡಿಮೆಯಾಗತ್ತೆ. ಒತ್ತಡ ಕಡಿಮೆಯಾದ್ರೆ ಬೆನ್ನು ನೋವು ಕೂಡ ಕಡಿಮೆಯಾಗತ್ತೆ. ಸಂಗೀತವನ್ನ ಕೇಳೋದ್ರಿಂದ ಮಾನಸಿಕ ನೆಮ್ಮದಿ ದೊರಕತ್ತೆ. ಹೆಚ್ಚಿನ ಕಾಯಿಲೆಗಳು ಒತ್ತಡದಿಂದ ಬರುತ್ತೆ. ಸಂಗೀತವು ಒತ್ತಡವನ್ನ ಕಡಿಮೆ ಮಾಡುವಲ್ಲಿ ಸಹಕಾರಿಯಾಗೋದು. ಇದನ್ನ ಮನಃಶಾಸ್ತ್ರಜ್ಞರು ಒಪ್ಪಿದ್ದಾರೆ. ನಿಂಬೆಯಲ್ಲಿರುವ ವಿಟಮಿನ್ ಸಿ ಸತ್ವ, ಬೆಳ್ಳುಳ್ಳಿ, ಆಲೂಗಡ್ಡೆ, ಟೊಮ್ಯಾಟೊ, ಕ್ಯಾರೆಟ್, ಸೌತೆಕಾಯಿ, ಮೂಲಂಗಿ ಹಣ್ಣುಗಳ ಸಲಾಡ್ಗಳನ್ನ ಹೆಚ್ಚಾಗಿ ಬಳಸಬೇಕು. ಹೂಕೋಸು, ಎಲೆಕೋಸು, ಬಸಳೆ ಸೇವಿಸಿದ್ರೆ ಒಳ್ಳೆಯದು. ದೇಹದ ತೂಕ, ಅದರಲ್ಲೂ ಸೊಂಟ, ಬೆನ್ನಿನ ಬೊಜ್ಜು ಕಡಿಮೆ ಮಾಡೋದಕ್ಕೆ ವ್ಯಾಯಾಮ ಮಾಡಬೇಕು. ಬೆನ್ನು ನೋವನ್ನು ಹೊಂದಿರುವ ವ್ಯಕ್ತಿಯು ಕೊಬ್ಬು ಇರುವ ಪದಾರ್ಥಗಳು, ಖಾರ ಪದಾರ್ಥಗಳು ಹಾಗೂ ಎಣ್ಣೆಯಲ್ಲಿ ಕರಿದ ಪದಾರ್ಥಗಳನ್ನ, ಸಿಹಿ ತಿಂಡಿಗಳು, ಸಕ್ಕರೆ, ಉಪ್ಪಿನಕಾಯಿ, ಟೀ, ಕಾಫಿ ಮೊದಲಾದವುಗಳನ್ನ ತಿನ್ನಬಾರ್ದು. ಸಾಧ್ಯವಾದಷ್ಟು ಇಂತಹ ಆಹಾರಗಳಿಗೆ ಮಿತಿ ಹಾಕಿಕೊಳ್ಬೇಕು.
ಮಧ್ಯ ವಯಸ್ಸು ದಾಟಿದ ಮಹಿಳೆಯರಿಗೆ ಬೆನ್ನು ನೋವು ಹೆಚ್ಚಾಗಿ ಕಂಡುಬರುತ್ತೆ. ಈ ರೀತಿ ಬೆನ್ನು ನೋವು ಬರದಂತೆ ತಡೆಯುವುದಕ್ಕೆ ಕ್ಯಾಲ್ಸಿಯಂ ಇರುವ ಪದಾರ್ಥಗಳನ್ನ ಹೆಚ್ಚಾಗಿ ಸೇವಿಸಬೇಕು. ಹೆರಿಗೆಯಾದಾಗ ಅಧಿಕ ಕ್ಯಾಲ್ಸಿಯಂ ಇರುವ ಆಹಾರಗಳನ್ನ ಸೇವಿಸಬೇಕು. ದೇಹದ ತೂಕ ಮಿತಿಮೀರಿ ಹೆಚ್ಚಾಗೋದಕ್ಕೆ ಬಿಡಬಾರ್ದು. ಅರ್ಧ ಗಂಟೆ ನಡೆಯುವ ವ್ಯಾಯಾಮ ಒಳ್ಳೆಯದು. ಇಂತಹ ಅಭ್ಯಾಸಗಳಿಂದ ಬೆನ್ನು ನೋವಿನ ಶಮನ ಸಾಧ್ಯವಿದೆ. Desk bureau, Zee Kannada news.